ಮಾಧ್ಯಮ ಮಿತ್ರರಿಗೆಲ್ಲರಿಗೂ ನಮಸ್ಕಾರ. ಈ ದಿನ ಮಲ್ಲಿಗೆ ಪ್ರಕರಣ ಏನಿತ್ತು ತಮ್ಗೆ ಗೊತ್ತಂಗೆ ಪ್ರಕರಣ ಇತ್ತು, ಜಡ್ಜ್ಮೆಂಟ್ ನ್ಯಾಯ ತೀರ್ಪು ಕೊಡೋಕ್ಕೆ ಅಂತಿಮ ತೀರ್ಪು ಇಟ್ಟಿತ್ತು. ಈ ಸಂದರ್ಭದಲ್ಲಿ ನ್ಯಾಯಾಲಯ ನನ್ನ ಕಕ್ಷಿದಾರನಾದ ಸುರೇಶ್ ಅವರನ್ನ ಗೌರವಯುತವಾಗಿ ಬಿಡುಗಡೆ ಮಾಡಿದೆ. ಅದೇ ರೀತಿ ಯಾರು ಈ ನನ್ನ ಕಕ್ಷಿದಾರನ ವಿರುದ್ಧ ಸುಳ್ಳು ಸಾಕ್ಷ್ಯಾಧಾರಗಳನ್ನು ಸೃಷ್ಟಿ ಮಾಡಿಕೊಂಡು ನ್ಯಾಯಾಲಯ ಮೋಸ ಮಾಡೋ ಉದ್ದೇಶದಿಂದ ಅಥವಾ ನನ್ನ ಕಕ್ಷಿದಾರ ಅನ್ಯಾಯ ಮಾಡೋ ಉದ್ದೇಶದಿಂದ ಯಾರು ಚಾರ್ಜ್ ಶೀಟನ್ನು ಸಲ್ಲಿಸಿದ್ರು ಅಂತ ವ್ಯಕ್ತಿ ಬಿ ಜಿ ಪ್ರಕಾಶ್ ಅವ್ರ ಮೇಲೆ ಮೈಸೂರಿನ ನ್ಯಾಯ ನ್ಯಾಯಾಲಯದ ಆಡಳಿತಾಧಿಕಾರಿಯಾದ ಸಿ ಒ ಅವರಿಗೆ ಸುಮೋಟವಾಗಿ ಈ ನ್ಯಾಯಾಲಯದ ಆದೇಶದ ಮುಖಾಂತರ ಅವರ ವಿರುದ್ಧ ಭಾರತೀಯ ದಂಡ ಸಂಹಿತೆ ಒನ್ ನೂರ ತೊಂಬತ್ಮೂರು ಮತ್ತು ನೂರ ತೊಂಬತ್ತೈದರ ಅಡಿಯಲ್ಲಿ ಸಾಕ್ಷಿ ಸೃಷ್ಟಿ ಮತ್ತು ಫ್ಯಾಬ್ರಿಕೇಶನ್ ಡಾಕ್ಯುಮೆಂಟ್ ಇದು ಆಧಾರದ ಮೇಲೆ ಅವ್ರ ಮೇಲೆ ದೂರನ್ನು ದಾಖಲಿಸಿ ಫಿರ್ಯಾದನ್ನು ದಾಖಲಿಸಬೇಕಂತ ಆದೇಶ ಮಾಡಿದೆ. ಅದೇ ರೀತಿ ಹಿಂದೆ U D R case ಪ್ರಕರಣ ಪ್ರಕರಣ ಆದ ಸಂದರ್ಭದಲ್ಲಿ I P S ಅಧಿಕಾರಿ ಆಗಿದ್ದಂಥ ವ್ಯಕ್ತಿ ಮತ್ತು ಜೊತೆಗೆ ಮಹೇಶ್ ಕುಮಾರ್ ಮತ್ತು ಪ್ರಕಾಶ್ ಎತ್ತಿಮನಿ ಜೊತೆಗೆ ಬಿ ಜಿ ಪ್ರಕಾಶ್ ಇವರ ವಿರುದ್ಧ ಮೈಸೂರಿನ I G P ಅವರು ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡಬೇಕು ಅಂತ ಆದೇಶ ಮಾಡಿದೆ. ಜೊತೆಗೆ ಸರ್ಕಾರದಿಂದ ನಾವು ಆರೋಪಿಗೆ ಒಂದು ಲಕ್ಷ ಪರಿಹಾರ ಕೊಡಬೇಕು ಅಂತ ಆದೇಶ ಮಾಡಿದೆ ಸರ್.
ಈಗ ಬಾಡಿ ವಿಕ್ಟಿಮ್ ಅಂದ್ರೆ ಬಾಡಿ ಸಿಕ್ಕಿತ್ತಲ್ಲ ಸರ್, ಆ ಬಾಡಿ
ಸರ್, ಈಗ ಹೇಳಿದ್ರಲ್ಲ
ಅದ್ರ ಬಗ್ಗೆ ಬಾಡಿ ಏನು ಬಾಡಿ ಸಿಕ್ಕಿದೆ ಅದ್ರ ಬಗ್ಗೆ ಹೆಚ್ಚು ತನಿಖೆ ಮಾಡಬೇಕು ಅಂತೇಳಿ ಸರಿಗೆ ಸಂಬಂಧಪಟ್ಟ ಇಲಾಖೆ ಎಸ್
ಅಲ್ಲ, ಎಸ್ ಪಿ ಎಸ್ ಪಿ ಅವರು ಉಲ್ಲೇಖ ಮಾಡಿದ್ರು. ಎಸ್ ಪಿ ಅವ್ರ ನೇತೃತ್ವದಲ್ಲಿ ಅನ್ಅಥರೈಸ್ಡ್ ಬಾಡಿನ ರಿಕವರಿ ಮಾಡಿ ಡಿಪಾರ್ಟ್ಮೆಂಟ್
ಹೌದು ಬಾಡಿನ ಅದ್ರ ಬಗ್ಗೆ ತನಿಖೆ ಮಾಡಬೇಕು, ತನಿಖೆ ಮಾಡಿ ವರದಿ ಸಲ್ಲಿಸುವಂತೆ ಸೂಚನೆ ಮಾಡಿದ್ದಾರೆ.
ಏನ್ ಸಂದೇಶ ರವಾನೆ ಆಯ್ತು ಸರ್ ಈ ಒಂದು ತೀರ್ಪಿನಿಂದ?
ಈ ಸಂದೇ ತೀರ್ಪಿನಿಂದ ಏನಾಯ್ತಂದ್ರೆ, ಮೊದಲನೇದಾಗಿ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಕೋರ್ಟ್ ಎತ್ತಿಡಿದಿದೆ. ಯಾವ ಥರ ಕಾರ್ಯವೈಖರಿ ಮಾಡ್ತಾರೆ, ಅಮಾಯಕರನ್ನ ಬಲಿಪಶು ಮಾಡಿದ್ರೆ ಅದಕ್ಕೆ ಒಂದು ಉದಾಹರಣೆ ಕೊಟ್ಟಿದೆ, ಎಲ್ಲಿ ತಪ್ಪಾಗಿದೆ ಅಂತ. ನಾಳೆ ಜ ಸಂಪೂರ್ಣ ಜಡ್ಜ್ಮೆಂಟ್ ಬರುತ್ತೆ, ನಿಮ್ಗೆ ಅದು ಮಾಹಿತಿ ಕೊಡ್ತೀನಿ. ಅದಕ್ಕೆ ಸದ್ಯದಲ್ಲಿ ಈ ತೀರ್ಪಿನಿಂದ ಒಬ್ಬ ಅಗಮ ಅಮಾಯಕ ಅಮಾಯಕ ವ್ಯಕ್ತಿಯನ್ನ ಹೇಗೆ ಬಲಾಢ್ಯ ವ್ಯಕ್ತಿಗಳು ಬಲಿಪಶು ಮಾಡ್ತಾರೆ, ಸಮಾಜದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ತೋರಿಸ್ಕೊಟ್ಟಿದೆ. ಕೊನೆಗೂ ನ್ಯಾಯಾಲಯದ ಮೇಲೆ ನಂಬಿಕೆ ಇಡಬೇಕು ಸಮಾಜ ಅನ್ನೋದನ್ನ ಎತ್ತಿ ತೋರಿಸಿದೆ. ಕೊನೆಗೂ ನ್ಯಾಯಾಲಯದಲ್ಲಿ ನಂಬಿಕೆ ಇರ್ತದೆ ಉಳ್ಕೊಂಡು ಹೋರಾಟ ಮಾಡಿದ್ರೆ ಖಂಡಿತ ನ್ಯಾಯ ದೊರಕುತ್ತೆ ಅಂತ ನಮ್ಮ ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಸರ್.
ಈಗ ನಾಳೆಯಿಂದ ಡ್ಯೂಟಿ ಮಾಡ್ಬೋದಾ ಸರ್ ನಾಲ್ಕು ಜನ? ಹೇಗೆ ಅದು?
ಖಂಡಿತ ಮಾಡೋಗಿಲ್ಲ ಸರ್, ಖಂಡಿತ. ಈಗ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ, ಕೋರ್ಟ್ ಸುಮ್ಮಟ ಅವ್ರ ಮೇಲೆ ಎಫ್ I R register ಮಾಡೋಕೆ ಹೇಳಿದೆ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋಕೆ ಹೇಳಿದೆ. ಹಾಗೆ ನಾಲ್ಕು ಜನ, ಜಯೇಂದ್ರ ಕುಮಾರ್ ಇರ್ಬೋದು, ಮಹೇಶ್ ಕುಮಾರ್ ಮಹೇಶ್ ಕುಮಾರ್ ಇರ್ಬೋದು, ಅಥವಾ ಪ್ರಕಾಶ್ ಎತ್ತಿಮನಿ ಮತ್ತು ಬಿ ಜಿ ಪ್ರಕಾಶ್, ಇವ್ರು ನಾಲ್ಕು ಯಾವುದೇ ನೈತಿಕ ಹಕ್ಕಿಲ್ಲ ನಾಳೆ ಡ್ಯೂಟಿ ಮಾಡಲಿಕ್ಕೆ. ಹಾಗಾಗಿ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಕಂಡಕ್ಟ್ ಆಗುತ್ತೆ, ಅವರು ನಾಳೆಯಿಂದ ಅನ್ಯೂನಿಫಾರ್ಮ್ ಅನ್ಯೂನಿಫಾರ್ಮ್ ಅಲ್ಲಿ ಇರಬೇಕಾಗುತ್ತೆ ಸರ್.
ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್, ಒಂದು ವರ್ಕ್ ಎಥಿಕ್ಸು, ಇನ್ನೊಂದು ಬಡವರ ಪರವಾಗಿ ಹೋರಾಟ ಮಾ ಸುದೀರ್ಘವಾಗಿ ಹೋರಾಟ ಮಾಡಿದ ವಿಚಾರದಲ್ಲಿ ಒಂದು ಪ್ರೊಫೆಷನಲಿ ಎಥಿಕ್ಸ್ ಅಂತ ಇರುತ್ತೆ ನಿಮ್ಮ ವಿಚಾರದಲ್ಲಿ.
ಖಂಡಿತ ಆಲ್ವೇಸ್, ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್.
ಈ ಕೇಸ್
ಆ ತೃಪ್ತಿ ಖಂಡಿತ ಪ್ರತಿದಿನ ಇರುತ್ತೆ. ಇವತ್ತು ಕೂಡ ಸಂಪೂರ್ಣ ತೃಪ್ತಿಯಾಗಿದೆ. ಅದಂತೂ ಒಬ್ಬ ಬಡವನಿಗೆ ನ್ಯಾಯ ಕೊಡಿಸೋ ತೃಪ್ತಿ ನನಗಂತಿದೆ. ಆ ಸಮಾಧಾನ ನನಗಿತ್ತು.
ಪಾಂಡು ಸರ್, ಮುಂದಿನ ನಡೆ ಏನು ನಿಮ್ದು ಅಂತ?
ಈ ಕೇಸ್ಗೆ ಟ್ವಿಸ್ಟ್ ಕೊಟ್ಟಿದ್ದು, ಈ ಕೇಸು ಟ್ವಿಸ್ಟ್ ಕೊಟ್ಟಿದೆ ರಾಘವೇಂದ್ರ ಸರ್.
ಹಾಂ
ಲಾಸ್ಟ್ ಲೈನಲ್ಲಿ ಅದೊಂದು ಆರ್ಡರ್ ಆಗಿಲ್ಲ ಅಂದ್ರೆ ಮಲ್ಲಿಗೆ ಮೈಸೂರು ಬರೋದೇ ಡೌಟ್ ಇತ್ತು.
ಖಂಡಿತ ಖಂಡಿತ ಎಲ್ಲರೂ ಸಹಕಾರ. ರಾಘವೇಂದ್ರ ಸರ್ ನಮ್ಮ ಸೀನಿಯರ್ ಇದ್ದಾರೆ, ಅವರು ಮಾರ್ಗದರ್ಶನ ಕೊಡ್ತಾರೆ. ಜೊತೆಗೆ ನನ್ನ ಸಹಪಾಠಿಗಳು ಏನಿದ್ದಾರೆ, ನನ್ನ ಹಿಂದೆ ನಿಂತಿದ್ದಾರೆ ನನ್ನ ಸಹಪಾಠಿಗಳು, ಎಲ್ಲರೂ ಸಹಕಾರ ಇದೆ. ಆ ಸಹಕಾರದಿಂದ ಬಂದಿದ್ದೀವಿ. ಜೊತೆಗೆ ತಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಇವಾಗ ಏನು ನ್ಯಾಯಾಲಯ ಕೊಟ್ಟಿದೆ ಅದ್ರ ಕೊಂಚ ಅತಂಸ ಅಸಂತೋಷ ಆಗಿದೆ, ಅಂದರೆ ಸಂತೋಷವಾಗಿಲ್ಲ. ಯಾಕೆ ಕಾರಣ ಅಂತ ಹೇಳಿದ್ರೆ ಕೇವಲ ಬಿ ಜಿ ಪ್ರಕಾಶ್ ಒಬ್ಬನೇ ಅಲ್ಲಿ ಕೋರ್ಟು ಆರೋ ಅವನ ಮೇಲೆ ಆರೋಪಿ ಮಾಡಿದೆ. ಹಾಗಾಗಿ ತಪ್ಪು ನನಗೆ ಯಾಕೋ ಅದು ತಪ್ಪು ಕಾಣ್ತಾ ಇದೆ. ಯಾಕಂದ್ರೆ ಇದ್ರ ಎಂಟೈರ್ ಪೊಲೀಸ್ ಟೀಮ್ ಏನಿದೆ, ಇನ್ವೆಸ್ಟಿಗೇಷನ್ ಟೀಮ್ ಇದೆ, ಅವ್ರ ಮೇಲೆಲ್ಲ ಕೂಡ ಅವರೆಲ್ಲ ಎಲ್ಲರ ಮೇಲೆ ಕೂಡ ಇದು ಇನ್ವೆಸ್ಟಿಗೇಷನ್ ಆಗಬೇಕು, ಅವ್ರ ಮೇಲೆ ಖಾಸಗಿ ಫಿರ್ಯಾದ ಆಗಬೇಕು, ಫಿರ್ಯಾದ ದಾಖಲು ಮಾಡಬೇಕು ಕೋರ್ಟ್ ನ್ಯಾಯಾಲಯ ಅನ್ನೋ ನನ್ನ ಬೇಡಿಕೆ ಆಗಿತ್ತು. ಆ ಮಾಡಿಲ್ಲ. ಇದ್ರ ವಿರುದ್ಧ ಜೊತೆಗೆ ಈ ಪರಿಹಾರ ಏನು ನ್ಯಾಯಾಲಯ ಕೊಟ್ಟಿದೆ ಅದು ಸಾಕಾಗೋ ಸಾಕಾಗೋದಿಲ್ಲ ನಮ್ಮ ಕಕ್ಷಿದಾರನಿಗೆ ಎರಡು ವರ್ಷ ಸಂಬಂಧಪಟ್ಟಾಗೆ.
ಒಂದು ಲಕ್ಷ
ಯಾಕೆ ಮಾನ್ಯ ಹೈ ಉಚ್ಚ ನ್ಯಾಯಾಲಯದಲ್ಲಿ ನಾನು ಈ ಜಡ್ಜ್ಮೆಂಟನ್ನು ಕೂಡ ಪ್ರಶ್ನೆ ಮಾಡ್ತೀನಿ. ಯಾಕೆ ಜಡ್ಜ್ಮೆಂಟಲ್ಲಿ ಏನು ಆದೇಶ ಮಾಡಿದ್ದಾರೆ ಅದ್ರ ಸ್ವಲ್ಪ ಬದಲಾವಣೆ ಆಗಬೇಕು. ಏನು ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ, ಯಾರು ಇನ್ನು ಅಪರಾಧಿಗಳು ಇನ್ನೂ ನನ್ನ ಪ್ರಕಾರ ನಾನು ಹೇಳಿದ ಪ್ರಕಾರ ಆರೋಪಿಗಳಿದ್ದಾರೆ. ಬಿ ಜಿ ಪ್ರಕಾಶ್ ಜೊತೆಗೆ ಪ್ರಕಾಶ್ ಎತ್ತಿಮನಿ ಇರ್ಬೋದು, ಮಹೇಶ್ ಕುಮಾರ್ ಇರ್ಬೋದು, ಜಿತೇಂದ್ರ ಕುಮಾರ್ ಇರ್ಬೋದು, ಜೊತೆಗೆ ಕುಶಾಲ್ ನಗರ ಪೊಲೀಸ್ ಠಾಣೆಯವರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಕೂಡ ಒಂದು ಎಂಕ್ವೈರಿ ಕಂಡಕ್ಟ್ ಆಗಬೇಕು, ಅವ್ರನ್ನೂ ಕೂಡ ಆರೋಪಿಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನನ್ನ ಕಕ್ಷಿದಾರ ಸಮಾಲೋಚನೆ ಮಾಡಿ ಮುಂದಿನ ತೀರ್ಪು, ಸಂಪೂರ್ಣ ತೀರ್ಪು ನನ್ನ ಕೈಗೆ ಬಂದ ನಂತರ ನಾನು ಇದ್ರ ಬಗ್ಗೆ ನಾನು ವಿಚಾರಣೆ ಮಾಡ್ತೀನಿ ಸರ್.
ಸರ್, ಹ್ಯೂಮನ್ ರೈಟ್ಸ್ ವೈಲೆನ್ಸ್ ಆಗಿದೆ, ಇರೋದು ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗಿದೆ ಸರ್.
ಸರ್, ಈಗ ಇವ್ರಿಗೆ ಹೋರಾಟ ಮಾಡಿ ನ್ಯಾಯ ಕೊಡ್ಸಿದ್ರ ಅಂದ್ರೆ ಬಾಡಿ
ಮತ್ತೆ ಎಸ್ ಸಿ ಎಸ್ ಟಿ ಇದಕ್ಕೂ ಬರ್ತಾರೆ ಅವರು ಕಾಡು ಹೈಕೋರ್ಟ್ನಲ್ಲಿ ಈ ವಿಚಾರದಲ್ಲಿ ಅವರಿಗೆ ಹೆಚ್ಚಿನ ಪರಿಹಾರ ಕೊಡೋ ವಿಚಾರದಲ್ಲಿ ರಿಟ್ ಹಾಕ್ತೀರಾ?
ಖಂಡಿತ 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 ಸರ್, ಖಂಡಿತ ಖಂಡಿತ. ಅದೆಲ್ಲ ಒಟ್ಟಿಗೆ ಇವೆಲ್ಲ ಅಂಶಗಳನ್ನ ಒಟ್ಟುಗೂಡಿಸಿ ನಾನು ಅದನ್ನ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸ್ತೀನಿ
ಹ್ಮ್ ಹ್ಮ್ ಸರ್, ಈಗ ನೀವೊಂದು ಆಕ್ಟ್ ಹೇಳಿದ್ರಿ, ಈಗ ಪ್ರಕಾಶ್ ವಿರುದ್ಧ ಒಂದು ಆಕ್ಟ್ ಆಗಿದೆ ಅಂತ. ಆ ಆಕ್ಟ್ ಇಂಪ್ಲಿಮೆಂಟ್ ಆದ್ರೆ ಯಾವ ಪ್ರಮಾಣದ ಶಿಕ್ಷೆ ಇರುತ್ತೆ, ಹೇಗೆ, ಏನ್ ಸೆಕ್ಷನ್ಗೆ sir?
ಸರ್. ಅದಕ್ಕೆ ಏಳು ವರ್ಷಗಳ ಶಿಕ್ಷೆಗಳಿದೆ sir. Section one ninety three ಮತ್ತು ಒನ್ ನೈಂಟಿ ಫೈವ್ನಲ್ಲಿ ಫ್ಯಾಬ್ರಿಕೇಶನ್ ಡಾಕ್ಯುಮೆಂಟ್ ಕೊಟ್ಟ ಸಂದರ್ಭದಲ್ಲಿ ಏಳು ವರ್ಷಗಳ ಕಾಲ ಶಿಕ್ಷೆ ಇದೆ ಸರ್.
ಓಕೆ. ಹ್ಮ್ ಹ್ಮ್ ಮತ್ತೆ ಟ್ರಯಲ್ ಆಗ್ಬೇಕಾದು ಏನು
ಹೌದು ಸರ್, ಖಂಡಿತ. ಅದು ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಪ್ರಕಾರ ಒಬ್ಬ ಆರೋಪ ಹೊರಿಸಿದಾಗ ಅದ್ರ ಬಗ್ಗೆ ಎಂಕ್ವೈರಿ ಆಗುತ್ತೆ. ಎಂಕ್ವೈರಿ ಆಗಿ ಅದು ಸಾಕ್ಷಿ ವಿಚಾರಣೆಗಳು ನಡೆಯುತ್ತೆ. ಅದ್ರಲ್ಲೂ ಕೂಡ ಅದರಲ್ಲಿ ಆರೋಪಿ ಆಗಿರ್ತಾನೆ. ಸೇಮ್ ನಮ್ಮ ಪ್ರಕರಣದ ಈಗ ಆರೋಪಿ ವಕೀಲ ಇಟ್ಕೊಂಡು ಮಾಡ್ತಾರೆ, ಅದೇ ಥರ ಬಿ ಜಿ ಪ್ರಕಾಶ್ ಕೂಡ ಆರೋಪಿ ಆಗಿರ್ತಾರೆ.
ಸುರೇಶ್ ಇದ್ದ.
ಅವರು ಕೂಡ ವಿಚಾರಣೆಗೆ ಬರಬೇಕು, ಆರೋಪಿ ಸ್ಥಾನ ನಿಲ್ಲಬೇಕು ಸರ್.
ಓಕೆ, ಇವತ್ತಿಂದ ಸುರೇಶ್ ಸರ್ ನಿಮ್ಮ ಕ್ಲೈಂಟು ಶೂ ಹಾಕೊಂಡು ಒಳ್ಳೆ ಹೀರೋ ಥರ ಬಂದಿದ್ರು.
ಸಂತೋಷ ಆಗಿದೆ ಸರ್. ಅವರು ಕೂರ್ಗ ಜನಾಂಗದಿಂದ ಅವರು ಹಾಡಿಗಳಲ್ಲಿ ಅಥವಾ ತೋಟ ಕೆಲಸ ಮಾಡೋದ್ರಿಂದ ಅವರ ಲೈಫ್ ಸ್ಟೈಲ್ ಆ ಥರ ಇದೆ. ಆ ಶೂ ಆಗ್ತಾ ತಕ್ಷಣ ಹೀರೋ ವಿಲನ್ ಅಂತ ನಾವು ಸರ್, ನ್ಯಾಯ ಸಿಕ್ಕಿದೆ ಎಲ್ಲದಕ್ಕೂ.
ಅಲ್ಲಿ ಇವತ್ತಿಂದ ಹೀರೋ ಯಾರು, ವಿಲನ್ ಯಾರು ಸರ್? ಒಂದೇ ಕೋಟು, ಅದೇ ಲಾಯರು, ಅದೇ ಕೋಟ್.
ನಮ್ಮ ಸಂವಿಧಾನನೇ ಹೀರೋ, ನಮ್ಮ ನ್ಯಾಯಾಂಗನೇ ಹೀರೋ ಆಗಿರ್ತದೆ ಯಾವುದೇ ಕಾರಣ.
ಹಾಂ,
ನಾವೆಲ್ಲ ಅದಕ್ಕೆ ಕಾರ್ಯಕರ್ತರು ಅಷ್ಟೇ, ಬಂದು ಮಾಡೋಕ್ಕಂಥ ಕೆಲಸಗಳು. ನ್ಯಾಯಾಂಗನೇ ಹೀರೋ ಆಗಿದೆ, ಯಾವುದೇ ಕಾರಣಕ್ಕೂ ಸಂವಿಧಾನ ಹೀರೋ ಆಗಿದೆ ಸರ್.
thank you sir.
ಬೇರೆ ಸರ್ ನಿಮ್ದು?
ಸರ್, ಈಗ ಹೋಮ್ ಸೆಕ್ರೆಟರಿಗೆ ಕೂಡ ಏನೋ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಹೌದು, ಡಿಸಿ ಹೋಮ್ ಸೆಕ್ರೆಟರಿಗೆ ಡಿಸಿಪ್ಲಿನ್ ಆಕ್ಷನ್ ತಗೊಳ್ಳೋ ಸಂಬಂಧಪಟ್ಟಾಗಿ ಹೋಮ್ ಸೆಕ್ರೆಟರಿಗೆ ಕೊಟ್ಟಿದ್ದಾರೆ. ಯು ಡಿ ಆರ್ ಸಂಬಂಧಪಟ್ಟಾಗಿ ಏನಾಯ್ತು, ತನಿಖೆ ಆಯ್ತು, ಇದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳಿದ್ದಾರೆ. ಮತ್ತೆ police ವ್ಯವಸ್ಥೆ ಬಗ್ಗೆ I G P I G ಪಿಗೂ ಹೇಳಿದ್ದಾರೆ, ಹೋಮ್ ಸೆಕ್ರೆಟರಿಗೂ ಹೇಳಿದ್ದಾರೆ.
I G I G P ಅವ್ರಿಗೂ ಹೇಳಿದ್ದಾರೆ
ಅಂದ್ರೆ ವ್ಯವಸ್ಥೆ ಹೇಗೆ ಎನ್ಕ್ವೈರಿ ಆಗಿದೆ ಅನ್ನೋ ಬಗ್ಗೆ ಪರಿಶೀಲನೆ ಮಾಡಬೇಕು, ಕಾಪಿ ಸರ್ವ್ ಮಾಡಕ್ಕೆ ಹೇಳಿದ್ದಾರೆ ಅವ್ರಿಗೆ. ಅಂದ್ರೆ ಸ್ವಲ್ಪ ಸುಧಾರಣೆ ಬೇಕು, ಪೊಲೀಸ್ ಇಲಾಖೆಯಲ್ಲಿ ಸುಧಾರಣೆ ಬೇಕು ಅನ್ನೋ ಉದ್ದೇಶದಿಂದ ಈ ಅಂಶವನ್ನ ನ್ಯಾಯಾಲಯ ಹೇಳಿದೆ ಅಂತ ನಾನು ಭಾವಿಸ್ತೀನಿ.
ಸರ್, ಅಂದ್ರೆ ಆ ಬಾಡಿ ವಿಚಾರದಲ್ಲೂ ಹೋರಾಟ ಮುಂದುವರಿಯುತ್ತಾ ಹೇಗೆ?
ಖಂಡಿತ ಸರ್, ಖಂಡಿತ ಸರ್, ಖಂಡಿತ. ಈ ಪ್ರಕರಣದಿಂದ ಆ ಬಾಡಿ ಕೂಡ ಮುಕ್ತಿ ಸಿಗಬೇಕು. ಈ ವಿಚಾರನ ಕೂಡ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಗಮನಕ್ಕೆ ತಗೊಂಡ್ಬರ್ತೀನಿ. ಖಂಡಿತ ಎಲ್ಲಿ ಲ್ಯಾಪ್ಸಸ್ ಆಗಿದೆ ಇನ್ವೆಸ್ಟಿಗೇಷನ್ ಅಲ್ಲಿ ಅಥವಾ ಏನೋ ಹುನ್ನಾರ ಮಾಡಿರ್ಬೋದು ಇವರು ಅನ್ನೋ ಬಗ್ಗೆ ಹೆಚ್ಚಿನ ಪ್ರಮಾಣ ತನಿಖೆ ಆಗಬೇಕು ಮತ್ತು ಇಂಡಿಪೆಂಡೆಂಟ್ ಬಾಡಿ ತನಿಖೆ ಆಗಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ಲಿಂದ ತನಿಖೆ ಆಗಬಾರ್ದು ಅನ್ನೋದು ನನ್ನ ಕಳಕಳಿ. ಇದನ್ನ ಮಾನ್ಯ ಹೈಕೋರ್ಟ್ ನ್ಯಾಯಾಲಯ ಹೇಳಿದೆ ಸರ್, ನಾನು ಮೇಲ್ಮೇಲೆ ಸಲ್ಲಿಸ್ತೀನಿ, ಯಾಕಂದ್ರೆ ನೊಂದವರು ನಾವೇ ಅದರಲ್ಲಿ ಆ ಪ್ರಕರಣದಲ್ಲಿ ನನ್ನ ಕಕ್ಷಿದಾರ
ಅಲ್ಲ, ಬಟ್ ಎಸ್ ಎಸ್ ಪಿ ಅವ್ರ ನೇತೃತ್ವದಲ್ಲಿ ಅಂತ ಹೇಳಿದ್ರು ಈಗ ಜಡ್ಜ್ ಹಾಂ, ಈಗ ಮತ್ತೆ ಒಂದ್ ಸೆಕೆಂಡ್ ಪೊಲೀಸವರು ಅದು ಎಂಕ್ವೈರಿ ಮಾಡಿದ್ರೆ ಎಷ್ಟು ಮಟ್ಟದ ಜಸ್ಟಿಸ್ ಈಚೆಗೆ ಬರುತ್ತೆ ಅಂತ?
ಇದೇ ವಿಚಾರ ನ್ಯಾಯಾಲಯಕ್ಕೆ ತಗ ಗಮನ ತಗೋತೀನಿ ಸರ್. ಉಚ್ಚ ನ್ಯಾಯಾಲಯ ಗಮನಕ್ಕೆ ತಗೊಂಡು ಬಂದು ಅದು ಮಾಡಿದ್ರೆ ಎಷ್ಟು ಮಟ್ಟಿಗೆ ಸಹ ನ್ಯಾಯಾಂಗ ಕೊಡಿಸ್ತಾರೆ, ನ್ಯಾಯ ಕೊಡಿಸ್ತಾರೆ ಅನ್ನೋದ್ರ ಬಗ್ಗೆ ನಮಗೂ ಕೂಡ ಅನುಮಾನ ಇದೆ.
ಹ್ಮ್
ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಸಂಪೂರ್ಣ ಬೇಡಿಕೆನ ನಾವು ಇದು ಒಂದು ಇಲ್ಲ ನಿವೃತ್ತ ನ್ಯಾಯಾಧೀಶರ ಮುಖಾಂತರ ಆಗಿರ್ಬೋದು ಅಥವಾ ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಷನ್ ಬಾಡಿ ಇರ್ಬೋದು, ಅವ್ರ ಮುಖಾಂತರ ನಾವು ಅದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನ್ಯಾಯಾಲಯ ಮುಂದೆ ಗಮನ ತರ್ತೀನಿ ಸರ್.
ಏನ್ ಏನ್ ಬೇಡಿಕೆ ನೀವು ಯಾರು ಎಂಕ್ವೈರಿ ಮಾಡ್ಬೇಕು?
ಅದೇ ಬಾಡಿ ಸಂಬಂಧಪಟ್ಟಂಗೆ ಎವಿಡೆನ್ಸ್ಗಳೇನಾರ ಸಿಗ್ತದ ಸರ್?
ನ್ಯಾಯಾಲಯ
ಈಗ ನಾಲ್ಕು ವರ್ಷ ಆಗಿದೆ.
ನೋಡ್ಬೇಕು ಸರ್, ಅದು ಇನ್ವೆಸ್ಟಿಗೇಷನ್ ಪೊಲೀಸ್ ತನಿಖೆ ವಿಚಾರ ಹೇಗೆ ನಡೀತಾರೆ, ಮುಂದೆ ಎಲ್ಲರ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿರ್ತದೆ ಎಲ್ಲ ವ್ಯಕ್ತಿ ಮುಂದೆ, ಅವರಂಥವ್ರು ಯಾರಿದ್ದಾರೆ ಅಂತ ನೋಡಿ ಹುಡುಕ್ಬೇಕಾಗುತ್ತೆ. ಆ ತನಿಖೆಯಲ್ಲಿ ಹೆಂಗೆ ಕಂಡು ಬರುತ್ತೆ ಸರ್? ಖಂಡಿತ.
Okay, thank you.
Okay sir, okay, ಖಂಡಿತ ಧನ್ಯವಾದ ಎಲ್ಲ ಮಾಧ್ಯಮ ಮಿತ್ರರು ಕೂಡ. ಇದುವರೆಗೂ ನಮ್ಮ ಕಕ್ಷಿದಾರರಿಗೆ ಏನು ಅನ್ಯಾಯ ಆಗಿತ್ತು ಅದನ್ನು ರಾಜ್ಯಾಂತ ತೋರಿಸಿ ಪೊಲೀಸ್ ವಿಫಲತೆಯನ್ನು ತಾವು ತೋರಿಸಿದ್ರಿ, ತಮಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ sir.
Okay, thank you.